ನಿಮ್ಗೆ ಹೇಗಾಯ್ತು?
ಕಾವೇರಿ ಹೇಳಿಲ್ಲ ಎಲ್ಲಿ ಹೋಗೋದಂತ.
ಹೌದು, ಅವರಿಗೆ ಇಬ್ಬರಿಗೆ
ನಮಗೆ
ನಮಗೆ ಜಸ್ಟ್
ಸರ್ಪ್ರೈಸ್.
ಆಕ್ಚುಲಿ ಏನು ಹೇಳಿಲ್ಲ ಶೈನಿ ಮತ್ತೆ ಕಾಮತ್ ಅವರು ಏನು ಹೇಳಿಲ್ಲ.
ಯಾಕಂತ ಹೇಳಿ ಮಳೆ ಬಂದ್ರೆ ರೇನ್ ಕೋಟ್ ಎಲ್ಲ ಟಾಪ್ ಬಾಕ್ಸ್ ಎಲ್ಲ ಹಾಕಿದ್ದೆವು. ಆ ಕಲ್ಲು ಹಿಂದ್ಗಡೆ ಬಂಡೆ ಕಲ್ಲು ಉಂಟು,
ಬೆಳೀತಾ ಉಂಟಾ?
ಎಂತದ ದೇವರ ಕಲ್ಲು ಅದು. ಮತ್ತೆ ಸಂದೀಪ್ನವರು ಸಿಕ್ಕಿದ್ರು ಇಲ್ಲಿ, ನಮ್ಮ ಸಬ್ಸ್ಕ್ರೈಬರ್ ಅಂತ ಎಲ್ಲ ವಿಡಿಯೋ ನೋಡ್ತಾರಂತೆ. ಮಹಾಗಣಪತಿ ದೇವರು ದರ್ಶನ ಮಾಡಿಕೊಳ್ಳಿ.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅನ್ಕೊಂಡಿರ್ತೀವಿ. ಹಾಗೆ ನಾವು ಕೂಡ ತುಂಬಾನೇ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನಾವು ಶುರು ಮಾಡೋ ಸಮಯ ಬಂದಿದೆ. ಕಾಮತ್ ಹೇಳಿ.
ಬೆಳಗ್ಗಿನ ಸಮಯ ಹನ್ನೊಂದು ಗಂಟೆ ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತು ಸ್ವಲ್ಪ ಮಳೆಯನ್ನು ಬಿಡ್ಲಿಲ್ಲ, ಆದರೆ ಸ್ವಲ್ಪ ಕಡಿಮೆ ಆಗಿ ಕಾಣ್ತದೆ. ಹಾಗೊಂದು ವಿಸ್ಮಯಕಾರಿ ಒಂದು ಜಾಗಕ್ಕೆ ಹೋಗ್ತಾ ಇದ್ದೇವೆ. ಅಂದ್ರೆ ಅದು ನೋಡಲೇಬೇಕಾದ ಒಂದು ಜಾಗ. ಒಂದು ನಾಲ್ಕೈದು ವರ್ಷದ ಹಿಂದೆ ನಾನೊಮ್ಮೆ ಹೋಗಿದ್ದೆ. ಆಗ ಮಳೆಗಾಲಕ್ಕೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು.
ಹೋಗ್ಬೇಕು.
ಮತ್ತೆ ನಮ್ಮೊಂದಿಗೆ ಕರಟೆ ರಾಮಕೃಷ್ಣ ಮತ್ತೆ ಕರಟೆ ಕಾವ್ಯ ಅವರು ಸಹ ಜಾಯಿನ್ ಆಗ್ತಾರೆ. ಅವರಿಗೋಸ್ಕರ ವೇಟ್ ಮಾಡ್ತಿದ್ದೇವೆ. ಅವರು ಬಂದ ಕೂಡಲೇ ಇಲ್ಲಿಂದ ಹೊರಡುದು. ಎಸ್, ಇದು ವರ್ಷ ಇಡೀ ಈಗ ನೀರು ಬೀಳ್ತದೆ. ಗಣಪತಿ ದೇವರು ಅದು ವರ್ಷ ಇಡೀ ಅಲ್ಲಿ ಅಲ್ಲಿ ಇರ್ತದೆ ದೇವರು. ಅದು ಇತಿಹಾಸ ಗೊತ್ತಿಲ್ಲ. ಇವಾಗ ಇಲ್ಲ ಅಲ್ಲ ಗಣಪತಿ. ಮಹಾಗಣಪತಿ ದೇವರು ದರ್ಶನ ಮಾಡಿಕೊಳ್ಳಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಹೀಗೆ ನೀರು ಯಾವತ್ತು ಇರ್ತದೆ.
ಈಗ ಕರೆಕ್ಟ್ ಬರತ್ ವಿಡಿಯೋ?
ಹಾ, ಈಗ ಹೋಗುವ.
ಹ ಪುನಃ ತೆಗೆಯುವ ಹ
ಹಾ, ಇನ್ನೊಂದು ತೆಗೀರಿ. ಇನ್ನೊಂದು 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 ಸ್ಟಾರ್ಟ್ ಮಾಡಿ.
ತೆಗಿಬೇಕಾ?
ಹಾ.
ಮಳೆ ಕಮ್ಮಿ ಆಗ್ಲಿಯಾ? ಮಳೆ ಸೌಂಡ್ ಬರ್ತದ?
ಇಲ್ಲ.
ಇಲ್ಲ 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 ಇಲ್ಲ.
ಹ
ಅಲ್ಲೋ ಅಲ್ಲಿ ನೀನಾಗ ಅಲ್ಲಿ ಹೋಗಿ, ಇದು ಹಿಂಗೆ ಈಗ ಹೋಗಿ. ಹಾ, ಈಗ ಹೋಗಿ.
ಪುನಃ ಆಗ್ಬೇಕಾ? ಓಕೆ. ಹಾ, ಹೇಳಿ.
ದರಗುಡ್ಡೆ ಆತ ಮುಂದೆ ಪ್ಲೇಸ್.
ಹಾ.
ದರಗುಡ್ಡೆ ತಲುಪಿದ್ವಿ. ಅಮೃತ ಮತ್ತೆ ಸಂದೀಪ್ನವರು ಸಿಕ್ಕಿದ್ರು ಇಲ್ಲಿ, ನಮ್ಮ ಸಬ್ಸ್ಕ್ರೈಬರ್ ಅಂತ ಎಲ್ಲ ವಿಡಿಯೋ ನೋಡ್ತಾರಂತೆ. ತುಂಬಾ ಖುಷಿ ಆಯ್ತು. ಇಂಥ ಒಂದು ಪ್ಲೇಸ್ ದರಗುಡ್ಡೆಯಲ್ಲಿ ಸಹ ನಮ್ಮ ಸಬ್ಸ್ಕ್ರೈಬರ್ ಮೀಟ್ ಆಗಿ, ಸಬ್ಸ್ಕ್ರೈಬರ್ ಅಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ ಇದ್ದಾಗ ತುಂಬಾ ಖುಷಿ ಆಯ್ತು ನಮ್ಗೆ. ಅದೇ ರೀತಿ ಕಾವ್ಯ ಮೇಡಮ್ ಅವರಿಗೆ ಹೇಗಾಯ್ತು ಈ ದೇವಸ್ಥಾನ?
ತುಂಬಾ ತುಂಬಾ ಖುಷಿ ಆಯ್ತು. ನಾನು ಆಕ್ಚುಲಿ ಇವತ್ತು ಇಲ್ಲಿ ಬರ್ತೇವೆ ಅಂತ ನಾವು ಅನ್ಕೊಂಡಿಲ್ಲ, ಬಟ್ ಸಡನ್ ಪ್ಲಾನ್ ಆಯ್ತು. ತುಂಬಾ ಖುಷಿ ಆಯ್ತು ನನ್ಗಂತೂ.
ನಾವು ಬೇಸಿಗೆಯಲ್ಲಿ ಬಂದದ್ದು, ಬೇಸಿಗೆಯಲ್ಲಿ ಬರೋ ಇಷ್ಟು ನೀರು ಇರಲಿಲ್ಲ. ದೇವರಿಗೆ ಅದು ಇಪ್ಪತ್ನಾಲ್ಕು ಗಂಟೆ ಇಂಟು ಏಳು ವರ್ಷ ಇಡೀ ಅಭಿಷೇಕ ಆಗ್ತಾ ಇರ್ತದೆ. ಬೇಸಿಗೆಗೆ ಇಷ್ಟು ಫೋರ್ಸ್ ಇರುವುದಿಲ್ಲ, ಆದ್ರೂ ಚೆನ್ನಾಗಿರತ್ತೆ. ಇವತ್ತಂತೂ ಸೂಪರ್ ಉಂಟು, ತುಂಬಾ ಖುಷಿ ಆಯ್ತು. ಅದೇ ರೀತಿ ನಮ್ಮ ಚಾನಲ್ ಎಲ್ಲ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಹೇಳಿ.
ಹಾ,
Yes, thank you. ಆ ಕಲ್ಲು ಹಿಂದ್ಗಡೆ ಬಂಡೆ ಕಲ್ಲು ಉಂಟಲ್ಲ,
ಬೆಳೀತಾ ಉಂಟಾ?
ಎಂತದ ದೇವರ ಕಲ್ಲು ಅದು. ಅದು ಸಹ ನೋಡಿ ಆನೆ ಶೇಪಲ್ಲಿ ಉಂಟು. ಹಿಂದ್ಗಡೆ ಒಂದು ನೆಲ್ಲಿಕಾಯಿ ಮರ ಕೂಡ ಉಂಟು.
ತುಂಬಾ ವರ್ಷದ ಹಿಂದೆ ಬಂದದಲ್ಲ ನಾವು.
ಹೌದು, ತುಂಬಾ ವರ್ಷದ ಹಿಂದೆ ಬಂದದ್ದು.
ಹ್ಮ್ ಹ್ಮ್.
ಆಗ ಕಂಪ್ಲೀಟ್ ಜೀರ್ಣಾವಸ್ಥೆಯಲ್ಲಿ ಓಲ್ಡ್ ಟೆಂಪಲ್ ಅದೆಲ್ಲ ತೆಗೆದು ಈಗ ವಸ್ತು ಮಾಡ್ತಿದ್ದಾರೆ. ಆಗ್ಲಿ, ಎಲ್ಲದಕ್ಕೊಂದು ಕಾಲ ಕೂಡಿ ಬಂದಿದೆ. ದೇವಸ್ಥಾನ ಜೀರ್ಣೋದ್ಧಾರ ಆಗೋ ಟೈಮಲ್ಲಿ ಆಗ್ತದೆ. ಆಗಲೇ ನಾವು ಹೇಳಿದ್ದೆವು. ಮತ್ತೆ ಅಲ್ಲಿ ಒಳಗಡೆ ಎಲ್ಲ ನೀರು ಬರ್ತಿತ್ತಲ್ಲ, ಒಳಗಡೆ ಕೆರೆ ಎಲ್ಲ ಇತ್ತು, ನೀರಿತ್ತು.
ಹೌದು ಹೌದು, ಫುಲ್ ನೀರಿತ್ತು.
ಅದೆಲ್ಲ ಪ್ರಶ್ನೆ ಪ್ರಕಾರ ಇನ್ನು ಮಾಡ್ಬೋದು.
ಹ್ಮ್.
ಆದರೆ ಬಹಳ ಒಂದು ಪ್ರಕೃತಿ ದತ್ತವಾದ ಕಾಡಿನ ನಡುವಲ್ಲಿರುವ ಒಂದು ದೇವಸ್ಥಾನ. ಆಚೆ ಎಲ್ಲ ಫುಲ್ಲು ಕಾಡೆ. ಟೈಮು ಮೂರು ಕಾಲ ಆಯಿತು. ಮನೆಗೆ ಬಂದೊಂದು ಫಸ್ಟ್ ಕ್ಲಾಸ್ ಊಟ ಅಲ್ವಾ, ದಾಲ್ ಮತ್ತೆ ಹಪ್ಪಳ ಮತ್ತೆ ಯಾವುದೋ ಒಂದು ಪಲ್ಯ ಇತ್ತು.
ಸೊಪ್ಪು.
ಹೌದು.
ಸೊಪ್ಪು ಪಲ್ಯ.
ಮತ್ತೆ ಎಂತ ಮಹತೋಬಾರ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ, ಶ್ರೀ ಕ್ಷೇತ್ರ ಇಟಲ ಅಂತ ಹೇಳಿದ ಅಲ್ಲಿ ಹೆಸರು. ಅಲ್ಲಿದೊಂದು ಇನ್ವಿಟೇಷನ್ ಕೂಡ ಕೊಟ್ಟರು. ಐದು ಕೋಟಿ ವೆಚ್ಚದಲ್ಲಿ ಫುಲ್ ಶಿಲಾಮಯ ಆಗ್ತಾ ಉಂಟು ದೇವಸ್ಥಾನ. ನಿಮ್ಗೆ ಹೇಗೆ ಅನ್ನಿಸಿತ್ತು?
ನಾನು ತುಂಬಾ ವರ್ಷದ ಹಿಂದೆ ನೋಡಿದ್ದೆ, ಬಟ್ ಈಗ ಫುಲ್ ಚೇಂಜ್ ಆಗಿದೆ. ಅವತ್ತೆಲ್ಲ ಫುಲ್ ಇಲ್ಲಿಂದ ಅಲ್ಲಿ ಹೋಗೋ ತನಕ ಸಹ ನಮ್ಗೆ ನೀರಿತ್ತು. ಬಟ್ ಈಗ ಶಿಲಾ ಶಿಲಾಮಯ ಅಂತ ಆಗಿ ನಡಿಲಿಕ್ಕೆಲ್ಲ ಬೇರೆ ಟೈಪ್ ಆಗಿದೆ.
ಅಲ್ಲ, ಇನ್ನು ಫಸ್ಟ್ ಇಂದ ಮಾಡ್ತಿದ್ದಾರೆ. ನಾವು ಹೋಗುವಾಗ ಅದು ಈಗ ಪ್ರಾಚೀನ ದೇವಸ್ಥಾನ, ಸಾಧಾರಣ ಒಂದು ಸಾವಿರ ಎರಡು ಸಾವಿರ ವರ್ಷದ ಹಿಂದೆದ ದೇವಸ್ಥಾನ ಅದು.
ಹೌದೌದು,
ಕಂಪ್ಲೀಟ್ ಶಿಥಿಲಾವಸ್ಥೆಯಲ್ಲಿತ್ತು ಅಲ್ವಾ?
ಫುಲ್ ನೀರಲ್ಲೇ ಹೋಗಿ ನೀರಲ್ಲೇ ಅದು ನೀರು ಗಣಪತಿ ನೋಡ್ತಾ ಇದ್ವಿ.
ಹೌದು, ಅಲ್ಲಿ ಅಲ್ಲಿ ಸಹ ಗಣಪತಿಯಲ್ಲಿ ಸಹ ಈಗಂತೇಳಿ ಸ್ವಲ್ಪ ಕವರ್ ಮಾಡಿದ್ದಾರೆ ಅದಕ್ಕೆ.
ಹಾ,
ಮತ್ತೆ ಆದಷ್ಟು ಬೇಗ ಅಲ್ಲಿದ್ದು ದೇವಸ್ಥಾನ ಕಂಪ್ಲೀಟ್ ಆಗಲಿ, ಬ್ರಹ್ಮಕಲಶ ಆದಷ್ಟು ಬೇಗ ಒಂದು ನೋಡುವ ಯೋಗ ಎಲ್ಲರಿಗೆ ಕೊಡ್ಲಿ.
ಹೌದು,
ಮತ್ತೆ ಎಂತ ನಿಮ್ಗೆ ಹೇಗಾಯ್ತು?
ಹಾಗೆ ಕಾವೇರಿ ಹೇಳಿಲ್ಲ ಎಲ್ಲಿ ಹೋಗೋದಂತ
ಹೌದು, ಅವರಿಗೆ ಇಬ್ಬರಿಗೆ
ನಮಗೆ
ನನಗೆ ಜಸ್ಟ್.
ಸರ್ಪ್ರೈಸ್.
ಆಕ್ಚುಲಿ ಏನು ಹೇಳಿಲ್ಲ ಶೈನಿ ಮತ್ತೆ ಕಾಮತ್ ಅವರು ಏನು ಹೇಳಿಲ್ಲ. ಸರ್ಪ್ರೈಸ್ ಎಲ್ಲ ಹೋಗ್ತಾ ಅಳಂದಡ್ಕ ಹೋಗುವ ಅಂತ ಹೇಳಿದ್ರು, ಎಲ್ಲ ಹೋಗ್ತಾ ಇದಾರೆ ಅಂತ ಗೊತ್ತಿಲ್ಲ. ಆಕ್ಚುಲಿ ಇವತ್ತು ಗಣೇಶನನ್ನು ನೋಡಿ ತುಂಬಾ ಖುಷಿ ಆಯ್ತು.
ಅದೇ ರೀತಿ ಯಾರಾದರೂ ಹೌದು, ತುಂಬಾ ನೇಚರ್ ಹತ್ತಿರ, ನೇಚರ್ ಕನೆಕ್ಟ್ ಆಗ್ತದೆ.
ನಾನು ಫಸ್ಟ್ ಟೈಮ್ ನೋಡಿದ್ದು.
ಅಲ್ಲಿ ನೀರು ಬೀಳುವ ಜಾಗದ ಸ್ವಲ್ಪ ಮೇಲೆ ಹೋದ್ರೆ ಫುಲ್ಲು ಕಾಡೆ, ನೋಡುವಾಗಲೇ ಗೊತ್ತಾಗ್ತದೆ. ಅದು ನೀರಿಗೆಲ್ಲ ಇಳಿಲಿಕ್ಕೆ ಹೋಗಬೇಡಿ, ತುಂಬಾ ಜಾರ್ತದೆ. ಹಾಗೆ ಮತ್ತೆ
ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ತುಂಬಾ thanks. ಅಂದ್ರೆ ಕೆಲವರು ಸಿಗ್ತಾರೆ, ಬಂದು ಮಾತಾಡ್ಸಿದ್ರೆ ನಮ್ಗೆ ತುಂಬಾ ಖುಷಿ ಆಗತ್ತೆ. ಸೊ ಅವರಿಬ್ಬರಿಗೆ ಕೂಡ thanks ಅಂತ.
ಇನ್ನೊಬ್ಬರು ಸಬ್ಸ್ಕ್ರೈಬರ್ ನಿಮಗೆ ಸಿಕ್ಕಿದ್ರು, ಗುರುವಾಯನಕೆರೆ ಹತ್ರ
ಹೌದು, ಒಬ್ರು
ಈಗ ವಿಶ್ ಮಾಡಿದ್ದಾರೆ.
ಓವರ್ಟೇಕ್ ಮಾಡಿ ಬಂದು ಮತ್ತೆ ನಮಗೆ ಕೈ ಕೈ ತಮ್ಮ
ಹಾ ಅದೇ
ಹೌದು, ನಾನು
ಕೊಟ್ಟು ಕೊಡಿ ಹೋದ್ರು.
ಬೈಕಲ್ ಹಾ
ಹೇಳಿದೆ, ಅದು ಯಾರು ಗೊತ್ತಾಗ್ಲಿಲ್ಲ.
ಗೊತ್ತಾಗಿಲ್ಲ ಗೊತ್ತಾಗಿಲ್ಲ
ಹೌದು, ಹೆಲ್ಮೆಟ್
ಹಾ ಬೈಕಲ್ಲಿ ಬರುವಾಗ
ಬಟ್ ಅವರು ಅವ್ರು ನಮ್ಮನ್ನು ಫೈಂಡ್ ಔಟ್ ಮಾಡಿಕೊಂಡ್ರು.
ಫೈಂಡ್ ಮಾಡಿದ್ದಾರೆ.
ಹಾ ವಿಶ್ ಮಾಡಿದ್ರಂತೆ, ಇವ್ರು ಮಾಡಿದ್ರು, ಯಾರಂತ ಗೊತ್ತಾಗಿಲ್ಲ. ರನ್ನಿಂಗ್ ಅಲ್ಲಿ ಇರುವಾಗ
ಹಾಗೆ ಏನಾದ್ರು ಇದ್ರೆ ನಮಗೆ ಸಿಗ್ನಲ್ ಮಾಡಿ ನಿಲ್ಲಿಸ್ತೇವೆ ನಾವು, ಅಲ್ವಾ? ರನ್ನಿಂಗಲ್ಲಿ ಹೇಗೆ ಮಾಡೋದ್ರಿಂದ ಸೈಡಿಗಾಗಿ ಸಿಗ್ನಲ್ ಮಾಡಿ ನಿಲ್ಲಿಸಿ ಮಾತಾಡಿ ಫೋಟೋ ತೆಗಿಬಹುದು ಎಲ್ಲ.
ಈಗ ಇವತ್ತು ಸ್ವಲ್ಪ ಸ್ಪೀಡ್ ಇದ್ರಲ್ಲ, ನಿಲ್ಸ್ಲಿಕ್ಕೆ ಸಹ ಅವರು ವಿಶ್ ಮಾಡುವಾಗ ನಾವು ಮುಂದೆ ಬಂದ್ರೆ.
ಹೌದು ಹೌದು. ಅದು ನಾನಂದ್ರೆ ಮಳೆ ಬರ್ತದೆ ಅಂತೇಳಿ ಸ್ಪೀಡ್, ಯಾಕಂತೇಳಿ ಮಳೆ ಬಂದ್ರೆ ರೇನ್ಕೋಟ್ ಎಲ್ಲ ಟಾಪ್ ಬಾಕ್ಸ್ ಎಲ್ಲ ಹಾಕಿದ್ದೆವು, ತುಂಬ ಸೆಕೆ ಆಗ್ತಿತ್ತು. ದೇವ್ರ ದಯದಲ್ಲಿ ಇಲ್ಲಿ ತಲುಪುವವರೆಗೆ ಮಳೆ ಬರಲಿಲ್ಲ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಹೊಸ ವಿಷಯದಿಂದ ಸಿಗ್ತೀವಿ. Until then take care, bye bye.
ಇವತ್ತು ಬೆಂಗಳೂರು ಹೊರಡ್ತಿದ್ದಾರೆ.
ಇವತ್ತು ಬ್ಯಾಂಗ್ಳೂರ್ ಹೋಗ್ತಾ ಇದ್ದಾರೆ, ಬಾರಿ ಬೇಜಾರು ಅವರಿಗೆ.
ಹೌದು, ಮತ್ತೊಂದು ಹೌದು, ಮತ್ತೊಂದು ವಾರ ಇಲ್ಲ ಅಂತೆ, ಒಂದು ಇಪ್ಪತ್ತೆಂಟಕ್ಕೆ ಬರ್ತಾರಂತೆ.
ಹಾ ಬರ್ಡೇ.
ಡೌಟ್ ಉಂಟು ನನಗೆ, ಅಲ್ಲ ನಮಗೆ ಡೌಟ್ ಉಂಟು.
ಡೌಟ್ ಉಂಟು, ಡೌಟ್ ಉಂಟು. ಯಾಕೆ ಅಂದ್ರೆ ಇನ್ನು ನೆಕ್ಸ್ಟ್ ಮಂತೆ ನಾನು ಬರೋದು.
ಅದು ನೋಡುವ ಹೇಗಾಗ್ತದೆ ಅಂತ ಹೇಳಿ.
ಬಾಯ್.